ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ನಾನು ಅಶೋಕ್ ಸಿದ್ದಾಪುರ ಗ್ರಾಮ ನೋಡ್ಲಿಕ್ಕೆ ಬಂದಿದ್ದು, ಅಲ್ಲಿ ಗಂಗಣ್ಣವ್ರನ್ನ ಭೇಟಿ ಮಾಡ್ಲಿಕ್ಕೆ ಬಂದಿದ್ದು, ಅಲ್ಲಿಯ ಏನು ನಮ್ಮ ಹಸುಗಳನ್ನ ನೋಡ್ಲಿಕ್ಕೆ ಬಂದಿದ್ದಂಥದ್ದು. ಜೊತೆಯಲ್ಲಿ ಅದ್ಭುತವಾದ ಒಂದು ಇದು ಅಂತಂದರೆ, ಸಾವಿರಾರು ಹೆಣಗಳನ್ನು ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಇರ್ಬೋದು ಅಥವಾ ನೂರಾರು ವರ್ಷಗಳಿಂದ ಒಂದೇ ಗುಂಡಿಯಲ್ಲಿ ಹಾಕ್ಕೊಂಡು ಬರ್ತಿರೋಂಥದ್ದು ಒಂದು ವಿಶೇಷ ಅಶೋಕ್ ಸಿದ್ದಾಪುರ ಗ್ರಾಮದಲ್ಲಿ. ಅದನ್ನು ನೋಡೋ ಒಂದು ತವಕ ಇತ್ತು. ಅಶೋಕ್ ಸಿದ್ದಾಪುರ ಅಂತಿದ್ದಂಗೆ ಅದೊಂದು ನೋಡ್ಬೇಕು, ಆ ಜಾಗ ನೋಡಬೇಕು ಅಂತ ಒಂದು ತವಕ ಇತ್ತು. ಹಾಗಾಗಿ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಅಲ್ಲಿಗೆ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದು. ಇದೇ ಆ ಸ್ಥಳ ಊರಿನ ಮಧ್ಯದಲ್ಲೇ ಇದೆ. ಜನಗಳು ಸ್ವಾಭಾವಿಕ ಅಲ್ಲೇ ಕೂತಿರ್ತಾರೆ, ಅಲ್ಲೇ ಅವರ ದೈನಂದಿನ ಕೆಲಸಗಳನ್ನು ಮಾಡ್ಕೊತಿರ್ತಾರೆ. ಅಕ್ಕಪಕ್ಕ ಎಲ್ಲ ಮನೆಗಳಿದೆ, ಅದ್ರ ಜೊತೆಯಲ್ಲಿ ಒಂದು ದೇವಸ್ಥಾನ ಇದೆ, ಸಿದ್ದಪ್ಪನ ದೇವಸ್ಥಾನ ಇದೆ. ವಿಚಿತ್ರ ಅಪ್ಪ, ಏನೇ ಆಗಲಿ.
ತಿಂತೀರಾ? ನಾನೇ ಕೊಡ್ಲಾ?
ಹಾಂ, ನಮ್ಮ ಅಪ್ಪಾಜಿರಲ್ಲಿ ಡಾಕ್ಟ್ರ್ ಆಗಿದ್ರು ಅವಾಗ ಅರವತ್ತೊಂಬತ್ತನೇ ಇಸ್ವಿಲಿ.
ಇಲ್ಲಿ ಈ ಊರಲ್ಲಿ ಡಾಕ್ಟರ್ ಇದ್ರು ಇವರು, ಇವ್ರ ತಂದೆಯವರು ಗೌರ್ಮೆಂಟ್ ಡಾಕ್ಟರ್
ಹ್ಞೂ
ಹ್ಮ್ ಅವ್ರು ದಪ್ಪನ ಇದ್ದಾರ ಅವ್ರು.
ಕಾರಣ ಇದೆ.
ಸರ್.
ಹಾಂ
ಏನ್ ಗೊತ್ತಾ, ಕಾಡು ಕುರುಬರು ಅಂತ ಈ ಊರಲ್ಲಿದ್ದಾರೆ, ಕಾಡು ಕುರುಬರು ಅಂತೇಳಿ.
ಹಾಂ ಹಾಂ
ಸೊ ಅವರು ಆ ಮನೆತನ ಮಾತ್ರ, ಅವರು ಇದಾವೆ ಒಂದು ಇಪ್ಪತ್ತೈದು ಮೂವತ್ತು ಮನೆಗಳಿದಾವೆ.
ಹಾಂ ಹ್ಞೂ
ಅವ್ರ ಮನೆಗೆ ಅದು ನ್ಯಾಚುರಲ್ ಸ್ವಾಭಾವಿಕವಾಗಿ ಇದಾಗಿರ್ಬೇಕು, ಸತ್ತಿರ್ಬೇಕು.
ಸತ್ರೆ. ಹಾಂ
ಅಂಥವ್ರನ್ನ ತಗೊಂಬಂದು ಇಲ್ಲಿ ಹಾಕ್ತಾರೆ.
ಹಾಂ ಹ್ಞೂ
ತಿರುಗಿ ದಿನ ಸತ್ತರು ಕೂಡ ಇದ್ರಾಗೆ ಹಾಕ್ತಾರೆ.
ಹಾಂ
ವಿಶೇಷ ಏನು ಗೊತ್ತಾ, ಈ ಯಾವುದೇ ಶವ ಹಾಕಿದ್ರು ಗುಡ್ಡೆ ಬರಲ್ಲ, ಇದೇ ಲೆವೆಲ್ ಇರುತ್ತೆ, ಸಮ ಇರುತ್ತೆ.
ಹಾಂ ಹ್ಞೂ ಹಾಂ ಅದು ಏರುತ್ತಲ್ಲ.
ಬಾಡಿ ಹಾಕಿದ ಮೇಲೆ ಮತ್ತೆ ಮಣ್ಣು ಏರಲ್ಲ, ಒಂದು ಇಂಚು ಏರಲ್ಲ, ಒಂದು ಇಂಚು ಡೌನ್ ಆಗಲ್ಲ, ಹಿಂಗೆ ಇರುತ್ತೆ.
ಹಾಂ ಹಾಂ ಹಿಂಗೆ ಇರುತ್ತೆ. ಸಾವಿರಾರು ಹೆಣ್ಗಳು ಇದ್ರೊಳಗೆ ಹಾಕಿದ್ದಾರೆ ಈಗ.
ಹಾಕಿದರೆ ಹಿಂಗೆ ಇರುತ್ತೆ.
ಹಾಂ
ಮತ್ತೆ ಬೇರೆ ಮಣ್ಣು ಅಲ್ಲಿಂದ ತೊಗೊಂಬಂದು ಹಾಕೋದಿಲ್ಲ, ಈ ಮಣ್ಣು ಅಲ್ಲಿಗೆ ಹಾಕೋದಿಲ್ಲ.
ಹ್ಞೂ
ಇದನ್ನು ತಾಡ್ಪಲ್ ಹಾಕ್ತಾರೆ, ಈ ಮಣ್ಣು ತೆಗಿತಾರೆ, ಅದ್ರಾಗೆ ಹಾಕ್ತಾರೆ, ಮತ್ತು ಅದೇ ಮಣ್ಣು ಇದ್ರಾಗ ಹಾಕ್ತಾರೆ.
ಹ್ಞೂ ಮತ್ತು ವಾಪಸ್ ಅಷ್ಟು ಬಗ್ಗಿಸ್ತಾರೆ.
ಅವ್ರ ಗುಡ್ಡೆ ಮಾತ್ರ ಬರಲ್ಲ.
ಹಾಂ ಆ ಜನಾಂಗದವ್ರು ಮಾತ್ರ ಇದು.
ಅದೇ ವಿಸ್ಮಯ. ಹೌದೌದು, ಅಲ್ಲ ಕಾಣುತ್ತೆ.
ಆಮೇಲೆ ಹೆಣನೂ ಕಾಣಲ್ಲ.
ಆ ಪಳುವಳಿಕೆಗಳು ಇದ್ರಿಗೆ ಅವನ್ನ ಸೈಡ್ ಇಡ್ತಾರೆ, ಯಾವಾಗ ಆಗಿರೋರ್ದು ಹೊಸದಾಗ್ತಾರೆ, ಮತ್ತು ಅವನ್ನ ಅದ್ರಾಗೆ ಹಾಕ್ತಾರೆ.
ಹಾಂ ಹ್ಞೂ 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 ಆ ಜನಾಂಗದವರು ಅಷ್ಟು ಮಂತಂದ್ರೆ ಮಾತ್ರ ಇಲ್ಲಿ ಮಣ್ಣು ಮಾಡೋಂಥದ್ದು.
ಹಾಗೆ. ಹೌದೌದು, ಸಾವಿರಾರು ಆಗಿದಾವೆ
ಹಾಂ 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 ಕಾಡು ಕುರುಬರು.
ಆ ಮನೆತನ. ಆದರೆ ಒಳ್ಳೆ ಸ್ಮೆಲ್ ಇರುತ್ತೆ,
ಹಾಂ ಹಾಂ ಅದೊಂದು ಹೇಳ್ತಾರೆ, ಒಳ್ಳೆ ಪರಿಮಳ ಬರುತ್ತಂತೆ.
ಪರಿಮಳ ಬರುತ್ತೆ, ಈ ಶವ ಸ್ಮೆಲ್ ಬರಲ್ಲ, ಘಮ ಘಮ ಅಂತಿರುತ್ತೆ.
ಹಾಂ ಹಾಂ ಹಾಂ
ಈ ಮಣ್ಣಿನ ಸುವಾಸನೆನೇ ಹಂಗಿರುತ್ತೆ.
ಹಾಂ
ಇದು ಗುಡ್ಡೆ ಬರಲ್ಲ.
ಹಾಂ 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 ಹ್ಞೂ
ಅದು ಎಂತೆಂಥ ವಿಜ್ಞಾನಿಗಳು ಅವರು ಇವರು ದೊಡ್ಡ ದೊಡ್ಡ ಚಾನಲ್, ಈ national geography, B B C ಚಾನಲ್ನವರು ಅವರೆಲ್ಲರೂ ಬಂದಿದ್ದಾರೆ.
ಹ್ಞೂ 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 ಯಾರಿಗೂ ಹ್ಞೂ
ಆ, ಎಲ್ಲ ಕ್ಯಾಮ್ರಾ ಇಟ್ಟು ಯಾರು.
ನೋಡಿ, ಏನೇನು ವಿಸ್ಮಯಗಳು ನಡೆಯುತ್ತೆ ಪ್ರಪಂಚದಲ್ಲಿ ಅನ್ನಲಿಕ್ಕೆ ಸಾವಿರಾರು ಹೆಣಗಳನ್ನು ನೂರಾರು ವರ್ಷಗಳಿಂದ ಒಂದೇ ಗುಂಡಿಲಿ ಹಾಕೊಂಡು ಬಂದಿದ್ದಾರೆ ಅಂತಂದರೆ ಇದು ಬಹುಶಃ ಒಂದು ವಿಚಿತ್ರ. ಇಡೀ ಪ್ರಪಂಚದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಆಗದಿರೋಂಥದ್ದು ಇಲ್ಲೇ ನಮ್ಮ ಪಕ್ಕದಲ್ಲಿರೋ, ಚಿತ್ರದುರ್ಗ ಪಕ್ಕದಲ್ಲಿರುವಂಥ, ನೂರು ಕಿಲೋಮೀಟ್ರ್ ದೂರದಲ್ಲಿರುವಂಥ ಅಶೋಕ್ ಸಿದ್ದಾಪುರ ಗ್ರಾಮದಲ್ಲಿ ನಡೆಯುತ್ತೆ ಅಂತಂದರೆ ಇದೊಂದು ಆಶ್ಚರ್ಯ ಅಲ್ವಾ? ಆ ಜೊತೆಯಲ್ಲಿ ಆ ಮಣ್ಣು ಒಂದು ಪರಿಮಳ ಬರುತ್ತೆ ಅನ್ನೋದು ಇನ್ನೂ ಆಶ್ಚರ್ಯ ಆಗಿರೋಂಥ ವಿಚಾರ. ಒಂದು ಇಂಚು ಜಾಸ್ತಿ ಆಗದೆ ಇರೋಂಥದ್ದು ಮತ್ತೊಂದು ವಿಚಿತ್ರ. ಅದ್ಭುತ ಪ್ರಪಂಚ.